ತಮಿಳ್ ಕಮಲ್ ಹಾಸನ್ಗೆ, ತಮಿಳ್ ಕಮಲ್ ಹಾಸನ್ಗೆ ಬೇಕೇ ಬೇಕು.
ಈಗ ನೀವು ಹಿಂದೆ ನೋಡಿರ್ಬೋದು, ಗೋಕಾಕ್ ಚಳವಳಿಯಲ್ಲಿ ಅಣ್ಣವರು ರಾಜ್ಕುಮಾರ್ ಅವ್ರ ಜೊತೆ ಚಿತ್ರರಂಗವೇ ಬೀದಿಗಿಳಿದು ಹೋರಾಟ ಮಾಡಿದಂಥದ್ದು ಇತಿಹಾಸ ಇದೆ. ಆದರೆ ವಿಪರ್ಯಾಸ ಅಂತ ಏನ್ ಹೇಳಿದ್ರೆ, ಇವತ್ತೊಂದು ದಿನ ಕನ್ನಡಕ್ಕೆ, ಕರ್ನಾಟಕಕ್ಕೆ ಕಾವೇರಿ ವಿಚಾರವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಕೂಡ ಯಾವುದೇ ಚಿತ್ರರಂಗದ ನಾಯಕ ಬೀದಿಗಿಳಿಯಲ್ಲ. ಅದು ನಮ್ಮ ಕರ್ನಾಟಕದ ಚಿತ್ರರಂಗದ ಕನ್ನಡಿಗರ ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕನ್ನಡವನ್ನು ಕಡೆಗಣಿಸಿದ ಕಮಲ್ ಹಾಸನ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಯಾವುದೇ ಕಾರಣಕ್ಕೂ ಮೊನ್ನೆಯಿಂದನೇ ನಿನ್ನೆ ಚಿತ್ರರಂಗ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಸಭೆಯನ್ನ ಕರೆದಿದ್ರು. ಯಾರು ವಿತರಕರಿದ್ದಾರೆ, ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೆ, ಅವ್ರನ್ನ ಒಂದು ಸಭೆಯನ್ನ ಕರೆದಿದ್ರು. ಅಲ್ಲೂ ಕೂಡ ನಮ್ಮ ನಾರಾಯಣಗೌಡರ ಆದೇಶದ ಮೇರೆಗೆ ಬೆಂಗಳೂರು ನಗರ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಅಲ್ಲಿ ಮುತ್ತಿಗೆಯನ್ನ ಹಾಕಿ ಚಿತ್ರರಂಗ ವಾಣಿಜ್ಯ ಮಂಡಳಿಗೆ ಒಂದು ಮನವಿನ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಕಮಲ್ ಹಾಸನ್ ದುಡ್ಡು ಏನು ಅವರ ದುಂದು ವರ್ತನೆಯನ್ನ ಇನ್ನೂ ಮುಂದುವರಿಸಿದ್ರೆ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಇನ್ನು ಮುಂದೆ ಅವಕಾಶ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
420 ಕಮಲ್ ಹಾಸನ್ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ?
ಈಗ ಏನಾಗಿದೆ ಅಂತ ಹೇಳಿದ್ರೆ, ಕಮಲ್ ಹಾಸನ್ ಅವರು ಹಿರಿಯ ನಟರು ಮತ್ತು ಮೇರು ನಟರು. ಅವ್ರಿಗೆ ತಿಳುವಳಿಕೆ ಇದೆಯೋ ಇಲ್ವೋ ಅನ್ನೋದು ಪ್ರಶ್ನಾರ್ಥಕವಾಗಿ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕನ್ನಡ ಭಾಷೆಗೆ 2,500 ವರ್ಷದ ಇತಿಹಾಸ ಇರುವಂಥ ಕನ್ನಡ ಭಾಷೆ, ಲಿಪಿಗಳ ರಾಣಿ ಅಂತ ಕರೆಯುವಂಥ ಭಾಷೆ ಕನ್ನಡ ಭಾಷೆ. ಮತ್ತು ಎಲ್ಲ ಭಾಷೆಗಳನ್ನು ನೀವು ಹೋಲಿಸಿದ್ರೆ ಬಹಳ ದುಂಡುವಾಗಿ ಕಾಣುವಂಥ ಭಾಷೆ ಕನ್ನಡ ಭಾಷೆ. ಇಂಥ ಭಾಷೆಯನ್ನು ಯಾವುದೋ ಒಂದು ತಮಿಳು ಭಾಷೆಯಿಂದ ಭಾಷೆ ಹುಟ್ಟಿತು ಅಂತ ಹೇಳೋದು ಹಾಸ್ಯಾಸ್ಪದ. ಯಾಕೆ ಅಂತ ಹೇಳಿದ್ರೆ, ಇವತ್ತೊಂದು ದಿನ 8 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವಂಥ ಭಾಷೆ ಕನ್ನಡ ಭಾಷೆ. ಮತ್ತು ಮೇರು ನಟರು ಇರ್ಬೋದು, ಮತ್ತು ಇಲ್ಲಿನ ಇತಿಹಾಸವನ್ನು ನಾವು ಹೇಳ್ತಾ ಹೋದರೆ ದಿನಪೂರ್ತಿ ಆದರೂ ಸಾಲಲ್ಲ, ವರ್ಷಗಟ್ಟಲೆ ಆದರೂ ಸಾಲಲ್ಲ. ಕಮಲ್ ಹಾಸನ್ ಅವರು ಈಗೇನು ಬಿಡುಗಡೆ ಆಗಬೇಕಾಗಿರುವಂಥ ಒಂದು ಚಿತ್ರಕ್ಕೋಸ್ಕರ ಈ ರೀತಿಯಲ್ಲಿ ತಮಿಳಿಗರನ್ನ ಮತ್ತು ಕನ್ನಡಿಗರನ್ನ ಎತ್ತುಕಟ್ಟುವಂಥ ಕೆಲಸವನ್ನು ಎಲ್ಲೋ ಮಾಡಿರ್ಬೋದು ಅಂತ ನಾವು ತಿಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತೊಂದು ದಿನ ತಮಿಳ್ನಾಡಿನ ರಾಜಕಾರಣಿಗಳಾಗ್ಬೋದು, ತಮಿಳ್ನಾಡಿನ ಚಿತ್ರರಂಗ ಆಗ್ಬೋದು, ಇವತ್ತು ಕರ್ನಾಟಕವನ್ನು ಕಾವೇರಿಯನ್ನು ಏನಾದ್ರು ಧೋರಣೆಯನ್ನು ಮಾಡಿದ್ರೆ, ಅದ್ರ ವಿರುದ್ಧ ಧ್ವನಿ ಎತ್ತಿದ್ರೆ ನಾವಿಲ್ಲಿ ಬೆಳಿತೀವಿ ಅನ್ನೋದು ಒಂದು ಅವ್ರಿಗೆ ತಿಳುವಳಿಕೆ ಇದೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಭಾಳಷ್ಟು ಜನ ನಮ್ಮ ಕರ್ನಾಟಕದಿಂದ ಹೋದಂಥವ್ರು ಒಂದಷ್ಟು ಜನ ಅಲ್ಲಿ ಯಾವ ರೀತಿ ರಾಜ್ಯಭಾರವನ್ನು ಮಾಡಿದ್ದಾರೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ.
ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ಕಮಲ್ ಹಾಸನ್ ಅವರು ಈ ಕೆಲಸವನ್ನು ಮಾಡಿದ್ದಾರೆ. ನಾವು ಹೇಳ್ತಿರೋದಿಷ್ಟೇ, ನಿಮ್ಮ ಹಿರಿತನಕ್ಕೆ ಇದು ಶೋಭೆ ತರುವಂಥದ್ದಲ್ಲ. ನಿಮ್ಮ ಒಂದು ಚಲನಚಿತ್ರದ ನಿಮ್ಮ ಏನು ಕೊಡುಗೆ ಇದೆ, ತಮಿಳು ಚಿತ್ರರಂಗಕ್ಕೆ ಕೊಡುಗೆ ಇದೆ, ಕನ್ನಡ ಚಿತ್ರರಂಗಕ್ಕೂ ಕೊಡುಗೆ ಇದೆ. ಆದರೂ ಕೂಡ ನಿಮ್ಮ ಈ ಹೇಳಿಕೆ ಒಂದು ನಿಮಗೆ ಶೋಭೆ ತರುವಂಥದ್ದಲ್ಲ. ಈ ಕೂಡಲೇ ಕ್ಷಮೆ ಯಾಚಿಸಬೇಕು. ಇಲ್ವಾದರೆ ಏನು ಮುಂದಿನ ದಿನಗಳಲ್ಲಿ ನಿಮ್ಮ ಚಿತ್ರ 5ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಆ ಚಿತ್ರಕ್ಕೆ ನಾವು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಮೈಸೂರು ಮಾತ್ರ ಅಲ್ಲ, 31 ಜಿಲ್ಲೆಯಲ್ಲೂ ಕೂಡ ಇವತ್ತೊಂದು ದಿನ ಹೋರಾಟವನ್ನು ಒಂದೇ ಸಮಯದಲ್ಲಿ ಮಾಡ್ತಾ ಇದ್ದೀವಿ. ಚಾಮರಾಜನಗರದಿಂದ ಬೀದರ್ ತನಕನೂ 31 ಜಿಲ್ಲೆಯಲ್ಲೂ ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಮಲ್ ಹಾಸನ್ ಅವರು ಈ ಕೂಡಲೇ ಕನ್ನಡಿಗರನ್ನ, ಕನ್ನಡ ಭಾಷೆಯನ್ನು ಕ್ಷಮೆ ಯಾಚಿಸಲಿಲ್ಲ ಅಂತ ಹೇಳಿದ್ರೆ 5ನೇ ತಾರೀಕು ಅವರ ಸಿನಿಮಾ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಆಗೋದಕ್ಕೆ ಅವಕಾಶ ಕೊಡಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಯಾವ ಕೆಲಸ ವೇದಿಕೆ ಮೇಲೆ ಶಿವರಾಜ್ ಕುಮಾರ್ ಇದ್ರು ಸರ್, ಆ ಥರ ಪದಗಳು ಯಾವ ಥರ ಬಳಸಿದ್ರು ಅನ್ನೋದು ಸರ್?
ಅದು ಅವ್ರಿಗೆ ಯಾವ ರೀತಿಯಾದಂಥ ಒಂದು ಮನಸ್ಥಿತಿ ಇತ್ತು ಆ ಸಂದರ್ಭದಲ್ಲಿ, ಅಲ್ಲಿರುವಂಥ ತಮಿಳುಗರನ್ನ ಓಲೈಸೋಕ್ಕೋಸ್ಕರ ಅವರೇನೋ ಧ್ವನಿ ಎತ್ತಲಿಲ್ವೋ ಅದ್ರ ಬಗ್ಗೆ ನಮಗೆ ವಿಚಾರದಲ್ಲಿ ನಮಗೊಂದು ಸ್ವಲ್ಪ ಮನಸ್ತಾಪ ಇದೆ. ಆದರೂ ಕೂಡ ಅವರು ಒಂದು ಸ್ವಲ್ಪ ಒಂದಷ್ಟು ನಮ್ಮ ಇತಿಹಾಸವನ್ನು ಅಲ್ಲಿ ಹೇಳ್ಬೋದಿತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತೊಂದು ದಿನ ಇದೇ ಕಮಲ್ ಹಾಸನ್ ಹಿಂದೊಂದು ದಿನ ಇದೇ ಕರ್ನಾಟಕ ಪರವಾಗಿ, ಕಾವೇರಿ ಪರವಾಗಿ ಧ್ವನಿ ಎತ್ತಿದ್ದಾರೆ. ಅದು ನಮ್ಗೆ ಗೊತ್ತಿದೆ. ಕನ್ನಡದ ಪರವಾಗಿ, ಕಾವೇರಿ ಪರವಾಗಿ ಧ್ವನಿ ಎತ್ತಿದ್ದಾರೆ. ಅವ್ರಿಗೆ ನೀರಿಲ್ಲ ಅಂದಮೇಲೆ ನಿಮ್ಗೆಲ್ರಿ ಕೊಡ್ತಾರೆ ಅಂತ ಧ್ವನಿ ಎತ್ತಿದ್ದಾರೆ. ಅದು ನಮ್ಗೆ ಖುಷಿ ಇದೆ. ಅಂಥ ವಿಚಾರಗಳಲ್ಲಿ ಅವ್ರನ್ನ ಓಲೈಸುವಂಥ ಕೆಲಸವನ್ನು ನಮ್ಮ ಶಿವಣ್ಣವ್ರು ಮಾಡಿದ್ರು ಏನೋ ಅಂತ ನಮಗೆ ಪ್ರಶ್ನೆ ಕಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ತಿಳಿ ಹೇಳುವಂಥ ಕೆಲಸವನ್ನು ಮಾಡಬೇಕಾಗತ್ತೆ.
ಯಾಕಂದ್ರೆ ಸರ್, ಒಬ್ಬರು ನಟರು ಮಾತನಾಡೋದು ಆಗಲ್ಲ. ಯಾಕಂದ್ರೆ ಕನ್ನಡ ಅಂತ ಬಂದಾಗ ಕನ್ನಡಿಗರು ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ಹೇಳ್ತಾರೆ. ಇಂಥ ವಿಚಾರಕ್ಕೆ ಬಂದಾಗ ಮಾತನಾಡ್ಬೇಕಂತ.
ಈಗ ನೀವು ಹಿಂದೆ ನೋಡಿರ್ಬೋದು, ಗೋಕಾಕ್ ಚಳವಳಿಯಲ್ಲಿ ಅಣ್ಣವರು ರಾಜ್ಕುಮಾರ್ ಅವ್ರ ಜೊತೆ ಚಿತ್ರರಂಗವೇ ಬೀದಿಗಿಳಿದು ಹೋರಾಟ ಮಾಡಿದಂಥದ್ದು ಇತಿಹಾಸ ಇದೆ. ಆದರೆ ವಿಪರ್ಯಾಸ ಅಂತ ಏನೇನು ಹೇಳಿದ್ರೆ, ಇವತ್ತೊಂದು ದಿನ ಕನ್ನಡಕ್ಕೆ, ಕರ್ನಾಟಕಕ್ಕೆ ಕಾವೇರಿ ವಿಚಾರವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆದರೂ ಕೂಡ ಯಾವುದೇ ಚಿತ್ರರಂಗದ ನಾಯಕ ಬೀದಿಗಿಳಿಯಲ್ಲ. ಅದು ನಮ್ಮ ಕರ್ನಾಟಕದ ಚಿತ್ರರಂಗದ ಕನ್ನಡಿಗರ ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಮುಂದಿನ ದಿನಗಳ, ಯಾಕಂದ್ರೆ ಈಗಾಗಲೇ ಅವರು ಕಮಲ ಹಾಸನ್ ಕ್ಷಮೆ ಕೇಳೋದಿಲ್ಲ ಅಂದ್ರೆ ಇದು ವೈಯಕ್ತಿಕವಾಗಿ ಹೇಳಿಕೆನೆ ಕೊಟ್ಟಿದ್ದು ಒಂದಷ್ಟು ಮಾತನಾಡ್ಬಿಟ್ಟಿದ್ದಾರೆ. ನೀವಂದ್ರೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತೀರಿ, ಅದು ಮುಂದುವರೆದ ಭಾಗ ಏನ್ ಮಾಡ್ಬೋದು ಅನ್ಸುತ್ತೆ ಸರ್?
ಯಾವುದೇ ಕಾರಣಕ್ಕೂ ಮೊನ್ನೆಯಿಂದನೇ ನಿನ್ನೆ ಚಿತ್ರರಂಗ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಸಭೆಯನ್ನು ಕರೆದಿದ್ರು. ಯಾರು ವಿತರಕರಿದ್ದಾರೆ, ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೆ ಅವ್ರನ್ನ ಒಂದು ಸಭೆಯನ್ನು ಕರೆದಿದ್ರು. ಅಲ್ಲೂ ಕೂಡ ನಮ್ಮ ನಾರಾಯಣಗೌಡರ ಆದೇಶದ ಮೇರೆಗೆ ಬೆಂಗಳೂರು ನಗರ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಅಲ್ಲಿ ಮುತ್ತಿಗೆಯನ್ನು ಹಾಕಿ ಚಿತ್ರರಂಗಕ್ಕೂ ವಾಣಿಜ್ಯ ಮಂಡಳಿಗೂ ಒಂದು ಮನವಿನ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಕಮಲ್ ಹಾಸನ್ ದುಡ್ಡು ಏನು ಅವರ ದುಂದು ವರ್ತನೆಯನ್ನು ಇನ್ನೂ ಮುಂದುವರಿಸಿದ್ರೆ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಇನ್ನು ಮುಂದೆ ಅವಕಾಶ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.